ಇನ್ನು ಮನೆ ಹೊರಗಡೆ ಚಪ್ಪಲಿ ಶೂ ಬಿಡುವವರು ಹುಷಾರ್, ನೋಡಲೇಬೇಕಾದಂತಹ ಸುದ್ದಿ ಇದು. ಮನೆಯ ಹೊರಗಡೆ ಯಾರೆಲ್ಲ ಚಪ್ಪಲಿ ಹಾಗೂ ಶೂವನ್ನು ಬಿಡ್ತೀರೋ ಅವರು ಇನ್ನು ಮುಂದೆ ಹುಷಾರಾಗಿರಬೇಕು. Bengaluru ಇನಲ್ಲಿ ನಿಮ್ಮ ಚಪ್ಪಲಿ ಶೂಗಳು ಕೂಡ ಸೇಫ್ ಅಲ್ಲ ಅಂತಹ ಸ್ಥಿತಿ ಈಗ. ಶೂಗಳನ್ನು ಕದಿಯಲು ನೈಟಿ ತೊಟ್ಟು ಬರುವ ಕಳ್ಳ, ನೈಟಿ ಧರಿಸಿ ಅಪಾರ್ಟ್ಮೆಂಟ್ನಲ್ಲಿ ಶೂಗಳನ್ನು ಕದ್ದ ಕಳ್ಳ. ಸಿಲಿಕಾನ್ ಸಿಟಿ Bengaluru ಇನಲ್ಲಿ ವಿಚಿತ್ರ ಕಳ್ಳನ ಹಾವಳಿ ಶುರುವಾಗಿದೆ. ಶೂಗಳನ್ನು ಕದಿಯೋದಿಕ್ಕೆ ಅಂತ ನೈಟಿ ತೊಟ್ಟು ಕಳ್ಳ ಬರ್ತಾನೆ. ನೈಟಿ ಧರಿಸಿ ಅಪಾರ್ಟ್ಮೆಂಟ್ನಲ್ಲಿ ಶೂಗಳನ್ನು ಕದಿಯುವ ಕಳ್ಳ ಸಿಸಿಟಿವಿಗಳಿಂದ ತಪ್ಪಿಸಿಕೊಳ್ಳೋದಿಕ್ಕೆ ನೈಟಿ ಧರಿಸಿ ಬರುವಂತಹ ಖತರ್ನಾಕ್ ಕಳ್ಳ. ಬೆಲೆ ಬಾಳುವ ಶೂ ಚಪ್ಪಲಿ ಕದ್ದು ಕಾಂಪೌಂಡ್ ಹಾರಿ ಎಸ್ಕೇಪ್ ಆಗ್ತಾನೆ. ನೈಟಿ ಕಳ್ಳನ ಕೃತ್ಯ ಕಂಡು ಸ್ಥಳೀಯರು ಆತಂಕಗೊಂಡಿದ್ದಾರೆ. Bengaluru ಎಷ್ಟು ಸೇಫ್ ಅಂತ ಈಗ ಸಾರ್ವಜನಿಕರು ಪ್ರಶ್ನೆ ಮಾಡುವಂತಹ ಸ್ಥಿತಿ ಬಂದಿದೆ. ಆ CCTV ಫುಟೇಜನ್ನು ನೀವು ಗಮನಿಸ್ತಾ ಇದ್ದೀರಿ. ನೈಟಿಯನ್ನ ಧರಿಸಿ ತಲೆಗೆ ಬಟ್ಟೆಯನ್ನ ಕಟ್ಕೊಂಡು ಕಳ್ಳತನ ಮಾಡೋದಿಕ್ಕೆ ಬರುವಂತಹ ಚಾಲಾಕಿ ಕಳ್ಳನನ್ನ ನೀವು ನೋಡ್ತಾ ಇದ್ದೀರಿ. ಅಪಾರ್ಟ್ಮೆಂಟ್ಗೆ ನುಗ್ತಾನೆ, ಮುಖವನ್ನ ಕಂಪ್ಲೀಟ್ ಆಗಿ ಬಟ್ಟೆಯಿಂದ ಕ್ಲೋಸ್ ಮಾಡ್ಕೋತಾನೆ, ಒಂದು ರೀತಿ ಬುರ್ಕಾ ಥರ ಬಂದು ತಾನು ತಂದಿರುವಂತಹ ಚೀಲದಲ್ಲಿ ಮನೆಯ ಮುಂದೆ ಇರುವ ಶೂ ಇರ್ಬೋದು, ಚಪ್ಪಲಿ ಇರ್ಬೋದು, ಬೆಲೆ ಬಾಳುವ ಪಾದರಕ್ಷೆಗಳನ್ನ ಆ ಚೀಲದ ಒಳಗಡೆ ತುಂಬಿಸಿಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಆತನ ಗುರುತು CCTV ಫುಟೇಜ್ನಲ್ಲಿ ನೋಡಿದ್ರೂ ಕೂಡ ಗೊತ್ತಾಗೋದಿಲ್ಲ ಅಂತಹ ಸ್ಥಿತಿ. ವಿಚಿತ್ರ ಕಳ್ಳನ ಹಾವಳಿ ಈಗ ಸಿಲಿಕಾನ್ ಸಿಟಿಯ ಜನರಿಗೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದೀಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಂದೀಶ್, ಏನಿದು ವಿಚಿತ್ರ ಕಳ್ಳನ ಹಾವಳಿ? ಎಷ್ಟು ದಿನದಿಂದ ಯಾವ ಭಾಗದಲ್ಲಿ ಈತನ ಕೈಚಳಕ ಆಗ್ತಾ ಇರುವಂಥದ್ದು? ಏನು ಹೇಳ್ತಾ ಇದ್ದಾರೆ ಸಾರ್ವಜನಿಕರು?
ವೀಣಾ, ಏನಂತಂದ್ರೆ Bengaluru ಇನಲ್ಲಿ ಇತ್ತೀಚೆಗೆ ಈ ರೀತಿ ವಿಚಿತ್ರವಾಗಿ ಕಳ್ಳತನ ಮಾಡುವಂತ ಕಳ್ಳರು ಈಗ ಹುಟ್ಟಿಕೊಂಡಿರುವಂತದ್ದು. ಏನಂತಂದ್ರೆ ಮನೆ ಮುಂದೆ ಇರುವಂತಹ ಬೆಲೆ ಬಾಳುವಂತಹ ಶೂಗಳಾಗಿರ್ಬೋದು, ಚಪ್ಪಲಿಗಳಾಗಿರ್ಬೋದು, ರಾತ್ರಿ ವೇಳೆಯಲ್ಲಿ ಈ ಒಂದು ಕಳ್ಳರು ಏನು ಮಹಿಳೆಯರ ಬಟ್ಟೆಗಳನ್ನ ಧರಿಸ್ಕೊಂಡು ಮುಖಕ್ಕೆ ಬಟ್ಟೆಯನ್ನ ಕಟ್ಕೊಂಡು ಕಳ್ಳತನ ಮಾಡುವಂತದ್ದು. ಈ ಒಂದು ದೃಶ್ಯಗಳು ಈಗ CCTVಯಲ್ಲಿ ಸೆರೆಯಾಗಿರುವಂತದ್ದು. ಈ ಹಿಂದೆ ಕೂಡ ಮಹಿಳೆಯರ ಲೇಡೀಸ್ ಹಾಸ್ಟೆಲ್ಗಳಿಗೂ ಕೂಡ ಇದೇ ರೀತಿ ಮಹಿಳೆಯರ ಬಟ್ಟೆಗಳನ್ನ ಹಾಕೊಂಡು ಕಳ್ಳತನ ಮಾಡೋದಕ್ಕೆ ಮತ್ತೆ ಆ ಒಂದು ಹಾಸ್ಟೆಲ್ಗಳಿಗೆ ನುಗ್ಗಿ ನುಗ್ಗಿದಂತ ಪ್ರಕರಣಗಳು ಕೂಡ ಈ ಹಿಂದೆ ವರದಿಯಾಗಿತ್ತು. ಇದೀಗ ಈ ತರದ ಪ್ರಕರಣಗಳು ಈಗ ನೈಟಿಯನ್ನ ಹಾಕೊಂಡು ಕಳ್ಳತನಕ್ಕೆ ಹಿಡಿದಿರುವಂತದ್ದು, ಕಳ್ಳರು ಈ ರೀತಿ ಒಂದು ರೀತಿ ಸಾರ್ವಜನಿಕರಲ್ಲಿ ಆತಂಕ ಉಂಟು ಮಾಡಿರುವಂತದ್ದು. ಯಾಕೆಂತಂದ್ರೆ ಲೇಡೀಸ್ ವೇಷದಲ್ಲಿ ಹೋದ್ರೆ ಯಾರು ಕೂಡ ಕಂಡುಹಿಡಿಯೋದಿಲ್ಲ, ಹೀಗಾಗಿ ಅನುಮಾನ ಬರೋದಿಲ್ಲ ಅನ್ನುವಂಥದ್ದು ಈ ರೀತಿ ಕಳ್ಳರು ಈ ಒಂದು ಮಾರ್ಗವನ್ನ ಕಂಡುಕೊಂಡಿರುವಂತದ್ದು. ಹೀಗಾಗಿ ಪೊಲೀಸರು ಕೂಡ ಇದನ್ನ ಸಾರ್ವಜನಿಕರು ಈ ವಿಡಿಯೋವನ್ನ ಟ್ಯಾಗ್ ಮಾಡಿ Bengaluru ನಗರ ಎಷ್ಟು ಸೇಫ್ ಆಗಿದೆ ಅನ್ನುವಂತ ಒಂದು ಆತಂಕವನ್ನ ಕೂಡ ಈಗ ವ್ಯಕ್ತಪಡಿಸ್ತಾ ಇರುವಂತದ್ದು. ಹೀಗಾಗಿ Bengaluru ಇನಲ್ಲಿ ಹಲವು ಭಾಗಗಳಲ್ಲಿ ಇದೇ ರೀತಿ ಇಂತಹ ಪ್ರಕರಣಗಳು ವರದಿ ಆಗ್ತಾ ಇದೆ. ಇಂಥವರ ಮೇಲೆ ಕಠಿಣವಾದಂತಹ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂತ ಆಗ್ರಹವನ್ನು ಕೂಡ Bengaluru ನಗರ ಪೊಲೀಸರಿಗೆ ಮಾಡ್ತಾ ಇರುವಂತದ್ದು. ಯಾಕೆಂತಂದ್ರೆ ಕಳೆದ 2-3 ವರ್ಷಗಳ ಹಿಂದೆನೂ ಕೂಡ ಇದೇ ರೀತಿ ಸಾಕಷ್ಟು ಪ್ರಕರಣಗಳು ಲೇಡೀಸ್ ಹಾಸ್ಟೆಲ್ಗಳಿಗೆ ನುಗ್ಗಿ ಏನು ಮಹಿಳೆಯರ ಬಟ್ಟೆಗಳನ್ನ ಹಾಕೊಂಡು ಲೇಡೀಸ್ ಹಾಸ್ಟೆಲ್ಗಳಿಗೆ ನುಗ್ಗಿ ದೊಡ್ಡ ಅವಾಂತರವನ್ನೇ ಸೃಷ್ಟಿ ಮಾಡಲಾಗಿತ್ತು. ಇದೀಗ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು, ಮನೆ ಮುಂದೆ ಜೊತೆಗೆ ಐಷಾರಾಮಿ ಏನು ಸ್ಲಿಪ್ಪರ್ಗಳಾಗಿರ್ಬೋದು, ಶೂಗಳಾಗಿರ್ಬೋದು, ಮೊದಲು ಅವರು ವಾಚನ ಮಾಡಿ ಗಮನಿಸಿ ರಾತ್ರಿ ಸಮಯದಲ್ಲಿ ಮನೆಗಳಿಗೆ ನುಗ್ಗುವಂಥದ್ದು, ಜೊತೆಗೆ ಅಪಾರ್ಟ್ಮೆಂಟ್ಗೆ ಹೋಗಿ ಮಹಿಳೆಯರ ವೇಷದಲ್ಲಿ ಹಾಕೊಂಡು ಕದಿಯುವಂತ ಒಂದು ಕೆಲಸಕ್ಕೆ ಈಗ ಮುಂದಾಗ್ತಾ ಇದ್ದಾರೆ. ಹೀಗಾಗಿ ಈ ಎಲ್ಲ ಚಿತ್ರಗಳು ಕೂಡ ಈಗ CCTVಯಲ್ಲಿ ಸೆರೆಯಾಗಿದೆ. ಅದನ್ನ Bengaluru ನಗರ ಪೊಲೀಸ್ ಆಯುಕ್ತರಿಗೆ ಟ್ಯಾಗ್ ಮಾಡಿರುವಂತದ್ದು. ಹೀಗಾಗಿ ಇವರ ಮೇಲೆ ಕ್ರಮವನ್ನ ತೆಗೆದುಕೊಳ್ಳಿ, ಜೊತೆಗೆ Bengaluru ನಗರ ಎಷ್ಟು ಸುರಕ್ಷಿತ ಅನ್ನುವಂತ ಒಂದು ಟ್ಯಾಗ್ಲೈನ್ ಅನ್ನ ಕೊಟ್ಟಿರುವಂತದ್ದು. ವೀಣಾ.
Thank you Nandish ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.